ಏ ಅಮ್ಮ ನೋಡ್ಬಿಟ್ಟಿದ್ರೆ, ನಿಜಕ್ಕೂ ಗೊಂಬೆ ನೋಡ್ಬಿಟ್ಟಿದ್ರೆ ಆಮೇಲೆ ನಾವು ಸಿಗಾಕೊಳ್ಳವು.
ಹಾ, ಅಯ್ಯೋ, ನಾವು ಔಷಧ್ ಗೊಂಬೆ ಇಲ್ಲಿ ಬಂದಿದೆ ನೋಡು.
ಅಯ್ಯೋ ನೋಡು, ಹೋಗು ನೀನು, ನಾವು ಔಷಧ ತಾನೇ, ನಿನ್ನ ಮಾತು ಕೇಳಕ್ಕಿಲ್ವಾ? ನಾವು ಹೇಳ್ದಂಗೆಲ್ಲ ಕೇಳ್ತೀನಿ ಅಂದ್ಬಿಟ್ಟು ಈಗ ನೋಡಿದ್ರೆ ಹಿಂಗೆ ಸಿಗಿಸ್ತಾ ಇದೀನಿ ನಮ್ಮನ್ನ. ಅಣ್ಣಂದ್ರ, ನೀವೇನು ಹೆದರ್ಕೋಬೇಡಿ, ನಾನು ನಿಮಗೆ ಬಿಟ್ಟು ಯಾರಿಗೂ ಕಾಣಿಸಕ್ಕಿಲ್ಲ.
ಹಾ, ನೀನ್ ಹೇಳ್ತಿರೋದು ನಿಜನಾ?
ಹ್ಞೂ ಅಣ್ಣಯ್ಯ, ನಿಜನೇ ಹೇಳ್ತಾ ಇರೋದು ನಾನು. ಪುಟ ತಗೊಳಪ್ಪ. ರಶ್ಮಿ ಅಮ್ಮ, ಏನಾದ್ರು ಕಾಣ್ತಾ ಇದ್ದದಾ? ಏನು ಏನು ಕಾಣಬೇಕು? ಬುಕ್ ಇಟ್ಕೊ ಓದ್ತಾ ಇದೆಯಾ? ಕಾಣ್ತಾ ಇದೆ. ಓಹೋ, ಗುಡ್ಡೆ ಹಳ್ಳಿ ಅಂತನಾ? ವೆರಿ ಗುಡ್, ಆ ಥರ ಕಲಿಬೇಕು ನೋಡು. ಇವಾಗ ಸಮ್ಮರ್ ಹಾಲಿಡೇಸ್ ಅಲ್ವಾ, ಕುತ್ಕೊಂಡು ಚಂದ ಕಲ್ತ್ಬಿಟ್ರೆ ಸ್ಕೂಲ್ಗೆ ಹೋದಾಗ ತುಂಬ ಈಸಿ ಆಗುತ್ತೆ. ಇವಾಗ ಚೆನ್ನಾಗಿ ಕಲ್ತ್ಕೊಳಪ್ಪ. ಆಯಿತು ರಶ್ಮಿ ಅಮ್ಮ. ಅಮ್ಮ, ರಶ್ಮಿ ಅಮ್ಮ, ಏನಾದರೂ ಬೇರೆ ಏನಾದರೂ ಕಾಣ್ತಾ ಐತಾ?
ಏ ಸುಮ್ನಿರೋ, ನೀನೇನೋ ಈ ತರ ಹೇಳ್ತೀಯಾ? ಅಮ್ಮಂಗೆ ಕನ್ಫ್ಯೂಸ್ ಮಾಡಬೇಡ.
ಏನಾಗಂತ ಇದ್ದಾನೆ ಅವನು?
ಏನಿಲ್ಲ ಮಮ್ಮ, ಅವನು ಮಕ ತೊಳ್ಕೊಂಡು ಇವತ್ತು, ಅವತ್ತಿಂದ ಮಕ ತೊಳ್ದಿರ್ಲಿಲ್ವಲ್ಲ, ಇವತ್ತು ಮಕ ತೊಳ್ಕೊಂಡು ಪೌಡರ್ ಹಾಕೊಂಡಿದ್ದಾನೆ, ಅದನ್ನ ನೋಡ್ಲಿ ಅಂದ್ಬಿಟ್ಟು ಹಂಗೆ ಹೇಳ್ತಾ ಇದ್ದಾನೆ.
ಬಿಮಲ್, ಡೈಲಿ ಮುಖ ತೊಳಿಬೇಕಪ್ಪ, ಗೊತ್ತಾಗಲ್ವಾ? ಫೇಸ್ ವಾಶ್ ಮಾಡ್ಕೊಂಡು ಎಷ್ಟು ನೀಟಾಗಿರ್ಬೇಕು. ರಜೆ ಇದೆ ಅಂದ್ಬಿಟ್ಟು ಮುಖ ತೊಳಿಬೇಡ್ದು ಅಂತ ಹೇಳಿದ್ಯಾ? ಇಲ್ಲ ರಶ್ಮಿ ಅಮ್ಮ, ನಾನು ತೊಳೆದೆ ಸುಳ್ಳು ಹೇಳ್ತಾವನೆ. ಸರಿ ಸರಿ, ಇವಾಗ ಜಗಳ ಆಡೋ ಟೈಮ್ ಅಲ್ಲ, ಇವಾಗ ತಿನ್ನಿ.
ಅಮ್ಮ, ನಮ್ಗೆ ಇನ್ನೂ ಒಂದು ಪ್ಲೇಟ್ ಬೇಕು.
ಓಕೆ ಓಕೆ, ಇನ್ನೂ ಒಂದು ಪ್ಲೇಟ್ ತಂದ್ಕೊಡ್ತೀನಿ, ಓಕೆನಾ? ತಗೊಳ್ತೀನಿ. ಅಂತಾನೆ ಕಣೋ, ನೋಡು, ಕಾಣಲೇ ಇಲ್ಲ ಅಲ್ವಾ ಡಾಲು ಅವ್ರಿಗೆ, ಅಮ್ಮನಿಗೆ?
ಹೌದು ಕಣೋ, ಗೊತ್ತಾಗಿದ್ರೆ ಕೇಳ್ತಿದ್ರು ಅಲ್ವಾ ಏನದು ಅಂತ.
ನಾನು ಹೇಳಲಿಲ್ವಾ ಯಾರಿಗೂ ಗೊತ್ತಾಗಲ್ಲ ನಾನು ಇಲ್ಲಿರೋದು ಅಂತ? ನಾನು ಹೇಳ್ದೆ ತಾನೇ ನಿಮಗೆ, ಇವಾಗಾದ್ರೂ ಅರ್ಥ ಆಯ್ತಾ ಏನು ಅಂತ? ಹಂಗ್ತಾನೆ ಕಣೋ, ನಂಗೆ ಗೊತ್ತಾಗ್ಬಿಡ್ತದೆ, ಇನ್ನು ಪತ್ತೆ ಹಚ್ಬಿಡ್ತಾರೆ ಅನ್ಕಂಡೆ. ನೋಡು, ಹಂಗ್ತಾನೆ ಗೊತ್ತಾಗ್ಲೇ ಇಲ್ಲ ಅಲ್ವಾ?
ಏ ಅಂತಾನೆ. ಡಾಲ್, ನಿನ್ನ ಹೆಸರೇನು?
ಅಣ್ಣ, ನಾನು ಹುಟ್ಟೇ ಇರಲಿಲ್ಲ ಗೊತ್ತಾ, ಅವಾಗಲೇ ಸತ್ತೋಗಿರೋದು ನಾನು. ನನಗೆ ಹೆಸ್ರನ್ನೇ ಇಟ್ಟಿಲ್ಲ. ನೀವೇ ಏನಾದರೂ ಹೆಸರು ಇಡಿ, ನೀವು ನಮ್ಮ ಅಣ್ಣಿರು ಅಲ್ವಾ?
ಏ ಅಂತಾನೆ, ಏನಾದ್ರೂ ಹೆಸರಿಡೋಣ ಕಣೋ, ಚೆನ್ನಾಗಿರೋ ಹೆಸರನ್ನ.
ಹ್ಞೂ ಕಣೋ, ಏನಂತ ಹೆಸರಿಡೋಣ?
ಪಿಂಕಿ ಅಂತ ಹೆಸರಿಡೋಣ.
ಡಾಲ್, ನಿನಗಿಷ್ಟನಾ ಪಿಂಕಿ? ಸರಿ ಅಣ್ಣ, ನೀವು ಯಾವ ಹೆಸರು ಇಟ್ಟರು ಖುಷಿನೇ. ಯಾರ ಜೊತೆ ಮಾತಾಡ್ತಾ ಇದ್ದೀರೋ? ರಶ್ಮಿ ಅಮ್ಮ, ಅದು ನಾವು ಏನೋ ಡೈಲಾಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೋ. ಸರಿ ಸರಿ, ಬುಕ್ ಸೈಡ್ಗೆ ಇಟ್ಬಿಟ್ಟು ಈಗ ತಿನ್ನು.
ಪಿಂಕಿ, ನಿನ್ ತಕೋ.
ಪಿಂಕಿ, ಹೆಂಗಿದದು? ಅಣ್ಣ, ತುಂಬ ಚೆನ್ನಾಗೈತೆ, ತುಂಬ ಇಷ್ಟ ಆಯಿತು. ಇದೇ ಫಸ್ಟು ನಾನು ಈ ಥರ ತಿಂದಿದ್ದು. ನಾನು ಜೀವ ಮಡಿಕೊಂಡು ಬಂದಿದ್ರೆ ಇದೆಲ್ಲ ತಿನ್ಬೋದಾಗಿತ್ತು ಅಲ್ವಣ್ಣ?
ನೋಡು, ನಿಂಗೆ ಎಷ್ಟು ದಿನ ಬೇಕು ಇಲ್ಲಿ ಇರ್ಬೋದು ಆಯ್ತಾ? ನಿನ್ಗೆ ಏನ್ ಬೇಕು ತಿನ್ನು. ಹಾ,
ನೀವು ತುಂಬ ಒಳ್ಳೆಯವರು, ನೀವು ಎಷ್ಟೊಂದು ಒಳ್ಳೆಯವರು, ನನಗಂತೂ ತುಂಬ ಇಷ್ಟ ಆದ್ರಿ ಅಣ್ಣ. ನೀನು ಅಷ್ಟೇ, ನಮಗೂ ಭಾಳ ಇಷ್ಟ ಇದೆ. ನೋಡು, ಅದೇನು ನಿನ್ನ ಸ್ಟೋರಿ ಹೇಳು, ನನಗೆ ಕೇಳೋಕ್ಕೆ ತುಂಬ ಕ್ಯೂರಿಯಾಸಿಟಿ ಇದೆ. ಹೇಳು ಪುಟಿ, ಯಾಕೆ ನೀನು ಇಷ್ಟು ಚಿಕ್ಕ ವಯಸ್ಸಿಗೆ ಸತ್ತೋದೆ ಅಂತ ಎಲ್ಲ ನೀ ಹೇಳು. ಚಿಕ್ಕ ವಯಸ್ಸಿಗೆ ಅಲ್ಲ, ನಾನು ಹೊಟ್ಟೆಯಿಂದ ಈಚೆಗೆ ಬಂದಿಲ್ಲ, ಹೊಟ್ಟೆ ಒಳಗಡೆನೆ ಸಾಯಿಸ್ಬಿಟ್ರು ನಮ್ಮನ್ನ.
ನೋಡು, ಆ ವಿಷಯ ಏನಿದೆ ಹೇಳ್ಕೊ, ನಮ್ ಕುಟೆ ಹೇಳ್ಕೊಳಕ್ಕೆ ನಿಂಗೆ ಬೇಜಾರಾ?
ನಿಜವಾಗ್ಲೂ ಬೇಜಾರಿಲ್ಲ ಅಣ್ಣ, ನೀವು ಎಷ್ಟೊಂದು ಒಳ್ಳೆಯವರು, ನನಗೆ ಹೇಳೋಕ್ಕೇನು ಬೇಜಾರಿಲ್ಲ ನಿಮ್ಮ ಕುಟೆ, ಹೇಳೋಕ್ಕೆ ಖುಷಿನೇ.
ನೋಡು, ಮತ್ತೆ ಹೇಳು ನೀನು.
ಹ್ಞೂ ಹೇಳ್ತೀನಿ, ನಮ್ಮಮ್ಮ ಹೇಳಿರೋ ಸ್ಟೋರಿನ ನಿಮ್ಗೆ ಹೇಳ್ತೀನಿ. 50 ವರ್ಷದ ಹಿಂದೆ.
ಆಯ್ತಮ್ಮಿ, ಆಯ್ತಾ?
ಏನದದು ಏನದದು? ಅಲ್ಲ, ಅವತ್ತಿಂದ ಬುಡ್ಕತ್ತೇವ್ನಿ, ಯಾರನ್ನಾರೇ ಅಡ್ಗೆ ಕೆಲಸದವ್ರಿಗೆ ಮನೆ ಕೆಲಸದವ್ರಿಗೆ ಹೇಳುವಂತ ಒಬ್ಳೆ ಮಾಡ್ಕೊಂಡು ಸಾಯ್ಬೇಕಲ್ಲ.
ಹೇಳಿ ನೀ ಬೊಮ್ಮಿ, ಇವತ್ತು ನಾಳಿಕೋ ಕರ್ಕ ಬರ್ತಾನೆ, ನೀನೇನು ತಲೆ ತಿಂದಿಯೇ? ಹೇಳಿಲ್ವ ನಾನು?
ಅದು ಯಾರಿಗೆ ಹೇಳಿರೋ ಏನೋ ಕಾಡಕಂತ ಹೋಗು, ಊರೊಳಗೆಲ್ಲ ನ್ಯಾಯ ಹೇಳಕ್ ಹೋಯ್ತಿ. ಏನು ನೋಡಕ್ ಮಾತ್ರ ಊರು ಆಡ್ತಿ, ಯಾವಕ್ಕೂ ಎಲ್ಲ ಹಾಕು ನಾನೇ ಮಾಡ್ಕೊಂಡು ಸಾಯ್ಬೇಕು. ಅಡ್ಗೆ ಹಾಳು ಕಾಳಿಗೆ ಮಾಡು ಗಿಡು ಅಂತ ಹೇಳ್ಬೇಡ ನೀನು. ನಾನು ಮಾಡಕ್ಕಾಯ್ಕಿಲ್ಲ ನನಗೆ, ನನ್ಗೆ ಆಯ್ಕಿಲ್ಲ, ನನ್ಗೆ ಆಯ್ಕಿಲ್ಲ ಅಂತ ನಾನು ಅಷ್ಟು ಬಗ್ಗೆ ಹೇಳ್ತಾ ಇಲ್ವಾ?
ಆಯ್ಕಿಲ್ಲ ಅಂದ್ರೆ ಹೇಳ್ಬಿಡತ್ತಾಗೆ. ಇನ್ನೊಂದು ಮದುವೆ ಮಾಡ್ಕತೀನಿ ಅಂದ್ರೆ ಅದಕ್ಕೂ ಒಪ್ಪೋಲೆ.
ನಾಚಿಕೆ ಆಯ್ಕೋ ನಿಂಗೆ, ನಾಚಿಕೆ ಆಯ್ಕಿಲ್ವಾ ಹೇಳು? ಅಲ್ಲ, ನಾಚಿಕೆ ಆಯ್ಕೋ ನಿನ್ ಜನ್ಮಕ್ಕೆ. ಏನು ಹೇಳ್ತಾ ಇದೀಯ ನೀನು? ಇನ್ನೊಂದು ಮದುವೆ ಬೇಕಾ ನಿನಗೆ? ಮಗ ವಯಸ್ಸಿಗೆ ಬಂದಿರೋ ಮಗ ಅವನೇ, ಮಗನ್ಗೆಲ್ಲಾರ ಮದುವೆ ಮಾಡ್ದಾನೆ ಬಿಟ್ಟು ನಿನಗೆ ಮದುವೆ ಬೇಕಾ? ನೀನು ನಿನ್ ಮದುವೆ ಆಗದೆ ನಿಂಗೆ ಆಗಿದ್ದೀನಿ ನೀನು. ಕಟ್ಕೊಂಡಿದ್ರೆ ಎರ್ತೀನಿ, ನನ್ನೇ ನ್ಯಾಯ ಬಳಸ್ತಲ್ಲ ನೀನು. ಊರವ್ರಿಗೆಲ್ಲ ನ್ಯಾಯ ಹೇಳಕ್ ಹೋಯ್ತೀಯ, ನಿನಗೆ ನ್ಯಾಯ ಗೊತ್ತಿಲ್ಲ ಸಿಕ್ಕಿಲ್ಲ. ಮದುವೆ ಆಗ್ಬೇಕು ಮದುವೆ ಇವನು ಈ ವಯಸ್ಸಲ್ಲಿ ಬೇಕು ನಿನಗೆ ಮದುವೆ. ಎಲ್ಲಾರು ಮಗನ ನೋಡ್ ಮಾಡ್ಬೇಡ, ನೀನೇ ಆಗ್ಬಿಡು.
ಅಯ್ಯೋ, ಮತ್ತೆ ಹೋಗಿ ಮಾಡೋಕ್ ಬಂಗವ, ಆಯ್ಕಿಲ್ಲ ಅದಾಕಿಲ್ಲ ಇದಾಕಿಲ್ಲ ಅಂತೀಯ ಮತ್ತೆ. ಓ
ಆಯ್ಕಿಲ್ಲ ಅಂದ್ಬಿಟ್ಟು ನೀನು ಕಟ್ಕೊಬಿಡು ಅಂತ ಹೇಳಿದೆ ನಾನು. ಕೆಲಸ ಆಯ್ಕಿಲ್ಲ ಅಂತ ಅಂದಿದ್ದು ನಾನು. ಯಾರು ಕೆಲಸದವ್ರಿಗೆ ಹೇಳ್ ಕಳ್ಸು, ಯಾರು ಕೆಲಸ ತಕೋ ಅಂತ. ಓ ಓ ಪಟೇಲಪ್ಪರೇ ನಮಸ್ಕಾರ.
ಓ ಬಪ್ಪ ಬಾ, ಏನ್ ಭಾಳ ದಿವಸ ಆಗೋಯ್ತಲ್ಲ ನೋಡಿ. ಏನ್ ನಾನು ಹೇಳಿದ ಕೆಲಸ ಮುನ್ಸ್ಕೆ ಹಾಕೊಳಕಿಲ್ವಲ್ಲ ನೀನು?
ಅದೇ ಬುದಿ, ಅದೇ ವಿಷಯವಾಗಿ ಬಂದೆ. ಇಲ್ಲಿ ತಿಪ್ಲಾಪುರತಾವು ಒಂದು ಹಳ್ಳಿ ಅದೇ ಪಕ್ಕದಲ್ಲಿ, ಅಲ್ಲೊಂದು ಹುಡುಗಿ ಪತ್ತೆ ಮಾಡೀವ್ನಿ. ಚೆನ್ನಾಗಿ ಮನೆ ಕೆಲಸ ಮಾಡ್ತದೆ, ಅದಕ್ಕೆ ಕೇಳ್ಕೊಂಡು ಹೋಗ್ಬಿಟ್ಟು ನಾಳೆಗೆ ಕರ್ಕ ಬರುವ ಅನ್ಕೊಂಡು.
ಓ ಸರಿ ಸರಿ, ಮದ್ವೆ ಆಗಿಲ್ಲ ತಾನೆ ಹುಡುಗಿ?
ಹೇಳೋದ್ರಲ್ಲ ಬುದ್ಧಿ ನೀವು, ವಯಸ್ಸಾಗಿರೋರು ಬೇಡ, ಮದುವೆ ಆಗಿರೋರು ಬೇಡ, ಕನ್ಯೆ ಆಗಬೇಕು ಅಂದ್ಬಿಟ್ಟು. ಅದಕ್ಕೆ ಹೊಸಿ ಕಾಸು ಜಾಸ್ತಿ ಆಯ್ತದೆ ಬುದ್ಧಿ. ನೋಡಿ ಮಾತ್ರ ಹುಡುಗಿ ಮಾತ್ರ ನೋಡೋಕ್ಕೆ ಭಾಳ ಸುಂದರವಾಗದೆ. ಬಡವ್ರ ಮನೆ ಹುಡುಗಿ ಆದ್ರೂ ಒಳ್ಳೆ ಹುಡುಗಿ ಮಾತ್ರ, ಗುಣ ಮನೆಯಿಂದಲವ ಚೆನ್ನಾಗದೆ. ಕೆಲ್ಸಕ್ಕೆ ಅಂದ್ಬಿಟ್ಟು ಕರ್ಕ ಬರ್ತೇವ್ ನೀ. ಹೊಸಿ ತೊಂದರೆ ಜಾಸ್ತಿನೇ ನನಗೆ. ಆಮೇಲೆ ರವ್ವ ಅಪ್ಪಂಗೆಲ್ಲ ಉತ್ತರ ಕೊಡ್ಬೇಕಾಯ್ತದೆ ನನಗೆ. ಹೊಸಿ ಕೈ ಬಿಸಿ ಮಾಡಬೇಕು ನೀವು.
ನನ್ಗೆ ಎಷ್ಟು ಸತಿ ಹೇಳಿದ ನಿನಗೆ ಕಾಸಿನ ವಿಷಯಕ್ಕೆ ಮಾತಾಡ್ಬೇಡ ನೀನು. ಆ ಕೆಲಸ ಒಂದು ಮಾಡಿ ನೀನು, ಮನೆ ಕೆಲ್ಸಕ್ಕೆ ಒಂದು ಹುಡುಗಿ ಬೇಕು, ಕರ್ಕ ಬಾ, ಆಮೇಲೆ ಮುಂದದ್ ನೋಡ್ಕೊಳ್ಳೋದ.
ನಿಮ್ದೇನಿಲ್ಲ ಕಣ್ಬುದಿ, ಅಮ್ಮೋರ್ದಯ ಇದ್ಯಾಕೆ ಈ ಹುಡುಗಿ ಕರ್ಕ ಬಂದಿದ್ದೀಯ ಅಂದರೆ ಆಮೇಲೆ ಏನು ಹೇಳನ್ ಬುದಿ?
ಏನಾರು ಒಂದು ಕತೆ ಕಟ್ಟಬೇಕು ನೀನು, ಕಾಸು ಇಸ್ಕೊಳಕಿಲ್ವಾ?
ಹ್ಞೂ ಸರಿ ಬಿಡಿ ಬುದಿ, ಹೆಂಗಾರು ಮಾಡ್ತೀನಿ ಮತ್ತೆ ಏನಾರು ಹೇಳ್ತೀನಿ. ಏನದು ಏನೇ ಏನು ಅದೇನೇ ಮನೆ ಕೆಲಸ ನೋಡಕ್ಕೆ ಕೇಳಿದ್ರಂತಲ್ಲಿ ನೋಡ್ದ? ಹ್ಞೂ ಅವರೇ ನೋಡಿನಿ ನೋಡಿನಿ, ನೋಡ್ಕೊ ಬಂದೆ. ಹುಡುಗಿ ಮಾತ್ರ ನೋಡಕ್ಕೆ ಭಾಳ ಚೆನ್ನಾಗದೆ. ನೀನು ಬಾಯಲ್ಲಿ ಮುನ್ನಾಕ ಅಲ್ಲ, ನಮ್ಮ ಮನೆಗೆ ಕೆಲ್ಸಕ್ಕೆ ಬೇಕಾಗಿರೋದು ಇನ್ನು ಹೆಣ್ಣು ನೋಡಕ್ ಹೋಗ್ತಿದವ, ಮದುವೆ ಮಾಡ್ಕೊಳಕ್ಕೆ ಅವಳನ್ನ. ಹೆಂಗಾರ ಇರ್ಲಿ ಹೇಳು ನೋಡು, ಮೂಗು ಮುಸುಡಿನ ಯಾವಾಗಿರೋಳು ಬೇಡ ಬೇಡ ನಮಗೆ, ಹೆಂಗಂಗ ಇರ್ಬೇಕು ನೋಡಕ್ಕೆ ಅಂತೇಳಾರು ಮಾತ್ರ ಮನೆಗೆ ಕೆಲ್ಸಕ್ಕೆ ಬರ್ಲಿಲ್ಲ ಅಂದ್ರೆ ಬೇಡ ಅಂತ ಹೇಳ್ಬಿಡು ಅಲ್ಲೇ. ಓ ಚೆನ್ನಾಗಿರ್ತದಂತೆ, ಚೆನ್ನಾಗಿರೋದೇನು ತಕ ಬಂದ್ಬಿಟ್ಟು ಸೋಕೇಸ್ ಗೊಂಬೆ ಸೋಕೇಸ್ ಹೊಳಿಕ್ ಮಾಡ್ಬಿಟ್ಟು ಗೊಂಬೆ ಹಂಗೆ ಮಡಿಕೊಂಡು ಕುತ್ಕೊಂಡವ ನಾವು. ಸರಿ ನೀನುವೇ. ಅಯ್ಯೋ ಅಮರೇ, ಎಲ್ಲೂ ಸಿಗ್ತಾ ಇಲ್ಲ, ಅದೊಂದೇ ಒಂದು ಹುಡುಗಿ ಸಿಕ್ಕದೆ ನೋಡಿ. ನೀವು ಕರ್ಕ ಬಂದ್ರೆ ಕರ್ಕ ಬರ್ತೀನಿ, ನಾನು ಇಲ್ಲ. ಗುಣಮಂದಲ್ಲಿ ಮಾತ್ರ ಭಾಳ ಒಳ್ಳೆ ಹುಡುಗಿ ಕತ್ ಹೋಗಿ ಅಂತ ಹುಡುಗಿ ಹುಡುಕರು ಸಿಗಕ್ಕಿಲ್ಲ. ಸರಿ ಸರಿ, ಬರೀ ಹೇಳದೆ ಆಯ್ತು, ಅದೇನು ಮೊದಲು ಕರ್ಕ ಬಂದು ತೋರ್ಸು, ಆಮೇಲೆ ಮುಂದೆ ನೋಡಕ್ಕಾಯ್ತದೆ. ಇಲ್ಲಿ ನನ್ಗೆ ಕೆಲಸ ಮಾಡಕ್ ಆಯ್ತಿಲ್ಲ, ನನಗೆ ಬಟ್ಟೆ ಒಗಿಬೇಕು, ಪಾತ್ರೆ ಬಿಡ್ಬೇಕು, ಎಲ್ಲ ನಾನೇ ಮಾಡ್ಕೊ ಸಾಯ್ತಾ ಕುಂತೀವಿ. ನಮ್ಮ ಸುತ್ತಮುತ್ತ ಹಳ್ಳಿಯವ್ರಿಗೆ ಯಾರು ನಮ್ಮ ಮನೆಗೆ ಬರಕ್ಕೆ ಕೆಲ್ಸಕ್ಕೆ ಬರಕ್ಕೆ ಒಪ್ಪಕ್ಕೆ ಇಲ್ಲ ಹೆಣ್ಮಕ್ಳು, ನಿಂಗೆ ಗೊತ್ತಲ್ಲ. ಅದು ಯಾಕಂಗ ಆಡೋರು ಅಂತ ನನಗೆ ಅರ್ಥ ಆಗಿಲ್ಲ ಇಲ್ಲಿ ಗಂಟ್ಲುವೆ.
ನೋಡು, ಇವಳು ಮಾತ್ರವ ಹೇಳ್ಬಿಡು, 6 ತಿಂಗಳು ವರ್ಷ ಯಾವುದೇ ಕಾರಣಕ್ಕೂ ಹೋಗಂಗಿಲ್ಲ. ಮುಂದಾಗೆ ಅದೇನು ದುಡ್ಡು ಕೊಟ್ಬಿಡೋರು ಅವ್ವ ಅಪ್ಪನ ಕೈಲಿ. ಆ ಹುಡುಗಿ ಕರ್ಕ ಬರ್ಬೇಕಾದ್ರೆ ಕೊಟ್ಬಿಟ್ ಬಾ. ಆಮೇಲೆ ಮಧ್ಯದಲ್ಲಿ ಕೆಲಸ ಬಿಟ್ಟು ಹೋಗ್ಬೇಕು ಗಿಗ್ಬೇಕು ಅನ್ನಂಗಿಲ್ಲ, ಹೇಳ್ಬಿಡು ಅದನ್ನೇ. ನಾನು ಎಲ್ಲರೂ ಮಾತಾಡ್ತೀನಿ ಬಿಡಿ, ನೀವೇನು ತಲೆಗೆಡ್ಸ್ಕೋಬೇಡಿ. ಒಟ್ಟಿಗೆ ಕೆಲ್ಸಕ್ಕೆ ಬೇಕು ತಾನೆ. ಅದೇನು ಅಂತಿದ್ರಂತೆ, ಬೆಳಗಾನವ ರಾಮಾಯಣ ನೋಡ್ಬಿಟ್ಟು ಸೀತಗೂ ರಾಮನ್ಗೂ ಏನಾಗಬೇಕು ಅಂತ ಹಂಗಾಯ್ತು ಕತೆ. ಇನ್ನೇನು ಹೇಳ್ತಾ ನಿನ್ಗೆ ಅರ್ಥ ಆಯ್ತಲ್ವ ನಿನ್ಗೆ? ಸರಿ ಅವರೇ ಅವರೇ, ಒಂಚೂರು ಕಾಪಿ ಗೀಪಿ. I ಕಾಪಿನೂ ಇಲ್ಲ ಎಂತದು ಇಲ್ಲ ಹೋಗು. ಏನು ಪಟೇಲ್ ರೇ, ನಿಮ್ಮ ಅವ್ವ ನಿಮ್ಮ ಅಜ್ಜಿ ಎಲ್ಲರೂ ಜನಕ್ಕೆ ದಾನ ಧರ್ಮ ಮಾಡೋರು. ಇದೇ ನೀವು ಅಮ್ಮವ್ರು ಹಿಂಗಾಡೋರು. ಒಂದು ಕಾಪಿಯ ಬಾಯ್ ಬಿಟ್ಟು ಕೇಳಿದ್ರು ಒಂದು ಕಾಪಿ ಕೊಡಕ್ಕಿಲ್ವಲ್ಲ.
ಅಯ್ಯೋ ಹೋಗ ಮರ, ಎದ್ದಿತ್ತಾಗೆ ನನಗೆ ಕೊಟ್ಟಿಲ್ಲ, ನಿನಗೇನು ಹೇಳೋದು ನಾನು? ಇದೊಳ್ಳೆ ಸರಿ ಆಯ್ತು ನಿಂದು. ಹೋಗು ಹೋಗು, ಅದಕ್ಕೆ ಹೇಳ್ತಾ ಇರೋದು. ಬಿರ್ನೆ ಒಂದು ಒಳ್ಳೆ ಚೆನ್ನಾಗಿರೋ ನೋಡೋಕೆ ಸುಂದರವಾಗಿರೋ ಹುಡುಗಿ ಮನೆ ಕೆಲಸ ಕರ್ಕವ ಅಂತ ಹೇಳೋದು ಮಾತನ್ನೇ ಕೇಳಕ್ಕಿವಲ್ಲ. ಎಷ್ಟು ದಿವಸ ಆಯ್ತು ಹೇಳಿ ನಿನಗೆ. ನನಗೆ ಊಟನೂ ಇಲ್ಲ ಗೊತ್ತಾ, ನನ್ನ ಕಷ್ಟ ನನಗೆ ಗೊತ್ತು. ನೋಡು, ಆದಷ್ಟು ಬಿರ್ನೆಯ ಕರ್ಕ ಬಂದ್ಬಿಡು. ಯಾವ ಕರ್ಕ ಬಂದಿಯೇ?
ಅದೇ ಕಣ್ ಪಟೇಲ್ ರೇ, ನೀವು ದುಡ್ಡು ಕೊಟ್ಬಿಟ್ರೆ ನಾನು ತಗೊಂಡು ಕೊಟ್ಬಿಟ್ಟು ಇನ್ನೊಂದು ವಾರಕ್ಕೆ ಅವ್ರ ಅಕ್ಕನ ಮದುವೆಗೆ ಈಗ ದುಡಿಸ್ಕೊತಾ ಇರೋದು. ಒಂದು ವಾರ ಕೊಟ್ಟುಬಿಟ್ಟು ಒಂದು ವಾರಕ್ಕಂತ ಇರ್ತಾಳೆ, ಆಮೇಲೆ ಅವ್ರ ಅಕ್ಕನ ಮದುವೆ ಮುಗಿಸ್ಕೊಂಡು ಬರ್ತಾಳೆ, ಸರಿಯಾ?
ಹೋಗ ಮರ ಎದ್ದಿ ಉಂಕತೆ ಒಂದು 6 ಗಂಟೆ ಕುತ್ಕತೀನಿ ಕಾಯ್ಕೊಂಡು. ಅವಳು ಇಲ್ದರೆ ಏನಾರು ಅಕ್ಕನ ಮದ್ವೆಗೆ ಬರೇ ಕೇಳು. ನೋಡು, ದುಡ್ಡ ಜೋಬಲ್ ಮಡಿಕೋ, ನಾನು ಕೊಡ್ತೀನಿ. ಏನಾರೇ ಅವಳು ಅವ್ರ ಅಕ್ಕನ ಮದುವೆ ಕಳ್ಕೊ ಬರ್ತೀನಿ ಅಂದರೆ ಅವಳು ಸವಾಸ ಬೇಡ, ಬಂದ್ಬಿಡು. ಇಲ್ಲ ನಾನು ಕಾಯಕ್ಕಿಲ್ಲ ನಾಳೆಗೆ ನಾನು ಬರ್ತೀನಿ ಅಂತಂದರೆ ಜೊತೆಲಿ ಅವ್ರ ಅವ್ವ ಅಪ್ಪನ ಕಾಸು ಕೊಟ್ಬಿಟ್ಟು ಅವಳನ್ನ ಕರ್ಕಬಾ. ಇಷ್ಟು ಮಾಡೋಕೆ ಹೋಗಿ.
ಅಯ್ಯೋ ಸರಿ ಬಿಡಿ ಬುದಿ, ನನಗೇನು ನಮ್ಮ ಅಕ್ಕನ ಮದುವೆ ಐತಿರೋದಾ? ಸರಿ ಬಿಡಿ, ಏನಿದ್ರು ನಾನು ನಿಮ್ಮ ಕಡೆ ಕಣ್ಬುದಿ ಹೇಳ್ತೀನಿ ಬಿಡಿ, ನಾನು ಇಷ್ಟರೊಳಗೆ ಮಾತಾಡ್ತೀನಿ. ಹ್ಞೂ ಸರಿ ಕಣ್ಬುದಿ. ಹ್ಞೂ ಮತ್ತೆ ನಾನು ಓಡ್ತೀನಿ ಮತ್ತೆ.
ನಾಳೆಗೆ ಒತ್ಲಂತೆ ಕರ್ಕ ಬಂದ್ಬಿಡು. ಅದು ಇದು ಅಂತ ಕಣಿ ಅಣಿ ಅಣಿ ಕಣಿ ಹೇಳ್ಕೊಂಡು ಬರ್ಬೇಡ ನೀನು, ಆಯ್ತಾ?
ಹಾಂ ಸರಿ ಕಣ್ಬುದಿ, ಆಯಿತು, ನಾನು ಓಡ್ತೀನಿ ಮತ್ತೆ.
ಸರಿ ಸರಿ, ನಮ್ಮ ಬಟ್ಟೆಯಲ್ಲಿ ನೋಡ್ಕತ್ತಾಳೆ. ಬಸ್ ಸ್ಟ್ಯಾಂಡ್ ಇರು, ನಾನು ದುಡ್ಡು ತಕ ಬರ್ತೀನಿ.
ಬುದಿ ಹೊಸಿ ಹೆಚ್ಚಾಗಿ ನನಗೂ ಒಂಚೂರ ನೋಡ್ಕೊಳ್ಳಿ ಬುದಿ.
ನೋಡ್ತೀನಿ ಹೋಗು ಅಂತ ಹೇಳ್ತಾರೆ ನಿನಗೆ.
ಸರಿ ಕಣ್ಬುದಿ, ಆಯಿತು, ಅಲ್ಲಿ ಬಸ್ ಸ್ಟ್ಯಾಂಡ್ ಇರ್ತೀನಿ, ಬನ್ನಿ ಮತ್ತೆ.
ಬರ್ತೀನಿ ನಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.